ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಸೊ ನೀವು ಚೆನ್ನಾಗಿದ್ದೀರಾ ಅಂತ ಹೇಳಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಮಹಾಲಯ ಅಮಾವಾಸ್ಯೆ ಪಿತೃಪಕ್ಷ ಹಬ್ಬಕ್ಕೆ ಮಾಡಬೇಕಾಗಿರುವಂತಹ ಒಂದು ಮುಖ್ಯವಾಗಿರುವಂತಹ ರೆಸಿಪಿ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಏನಪ್ಪ ಅಂತ ಅಂದರೆ ಚಿಕ್ಕಿನುಂಡೆ ಅಥವಾ ನುಸ್ಕಿನುಂಡೆ ಇದನ್ನು ಮಾಡೋದು ಹೇಗೆ ಅಂತ ಹೇಳಿ ಈ ಒಂದು ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಯಾರೆಲ್ಲ ಮೊದಲನೇ ಬಾರಿಗೆ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲೀಸ್ಗೂ ಕೂಡ ವಿಡಿಯೋನ ಶೇರ್ ಮಾಡಿ. ಹಾಗೆ ಇದನ್ನು ಮಾಡಬೇಕಿದ್ರೆ ಆ ಒಡೆದೋಗುತ್ತೆ, ಎಣ್ಣೆಯಲ್ಲಿ ಬಿಟ್ ಬಿಟ್ಕೊಂಡ್ಬಿಡುತ್ತೆ ಅಂತ ಎಲ್ಲ ಹೇಳ್ತಾರೆ. ಸೊ ಎಂಥದ್ದು ಆಗೋದಿಲ್ಲ, ಆರಾಮಾಗಿ ನಾವು ಮನೆಯಲ್ಲಿ ಈಸಿಯಾಗಿ ಮಾಡ್ಕೋಬಹುದು. ಯಾವ ರೀತಿಯಾಗಿ ಅಂತ ಹೇಳಿ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಅದೇ ಮುಂಚೆ ಹೇಳ್ದಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಮಾಡಿಕೊಂಡು ನೋಡಿ. ಬನ್ನಿ ಹೇಗೆ ಅಂತ ಹೇಳಿ ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ನಾನಿಲ್ಲಿ ಸ್ವಲ್ಪ ಕೊಬ್ಬರಿ ತುರಿ, ಈಗ ತೊಗೊಂಡಿರುವಂತಹ ಲೋಟ ಏನಿದೆ ಈ ಒಂದು ಮೆಜರ್ಮೆಂಟಲ್ಲಿ ತೊಗೊಂಡಿರೋದು. ಇದರಲ್ಲಿ ಎರಡು ಕಪ್ ಆಗುವಷ್ಟು ಬಿಳಿ ಎಳ್ಳನ್ನು ತೊಗೊಂಡಿದ್ದೀನಿ. ಹಾಗೆ ಒಂದು ಕಪ್ ಆಗುವಷ್ಟು ಕೊಬ್ಬರಿ, ಹಾಗೆ ಒಂದು ಕಪ್ ಆಗುವಷ್ಟು ಕಡಲೆ ಪುಟಾಣಿ ಅಂತ ಏನು ಹೇಳ್ತೀವಿ, ಹಾಗೆ ಒಂದು ಕಪ್ಪಿಗೂ ಸ್ವಲ್ಪ ಕಡಿಮೆ ಅಕ್ಕಿನ ತೊಗೊಂಡಿದ್ದೀನಿ. ಅಕ್ಕಿ ಮತ್ತು ಕಡಲೆನ ಸ್ವಲ್ಪ ಯಥೇಚ್ಛವಾಗಿ ತೊಗೊಳ್ಳಿ. ತೊಗೊಂಡ್ಮೇಲೆ ನಾವು ಹಾಕೋತೀವಲ್ವ, ಆವಾಗ ಬೇಕು ಅಂತಂದರೆ ಹಾಕಿ, ಬೇಡ ಅಂದರೆ ಎತ್ತಿಟ್ಕೋಬೋದಾಗಿರುತ್ತೆ. ಸೊ ಇವಾಗ ಇದನ್ನೆಲ್ಲ ಸ್ವಲ್ಪ ಹುರ್ಕೋಬೇಕು. ಹಾಗಾಗಿ ಕೊಬ್ಬರಿನ ಮೊದಲನೇದಾಗಿ ಹುರ್ಕೋತಾ ಇದ್ದೀನಿ. ಕೊಬ್ಬರಿ ಕೆಂಬಣ್ಣ ಬರಬೇಕು, ಹಾಗೆ ಸ್ವಲ್ಪ ಘಮ ಘಮ ಅಂತ ಹೇಳಿ ಪರಿಮಳ ಬೀರೋವರೆಗೂ ಅದನ್ನು ಹುರ್ಕೊಂಡು ನಂತರ ಅದನ್ನು ತೆಗೆದಿಟ್ಕೊಂಡಿದ್ದೀನಿ. ಈಗ ಅಕ್ಕಿನ ಹುರ್ಕೋತಾ ಇದ್ದೀನಿ. ಅಕ್ಕಿನ ಚೆನ್ನಾಗಿ ಕೆಂಪುಗಾಗೋವರೆಗೂ ಹುರ್ಕೊಳ್ಳಿ. ಸೊ ಇದು ಕೂಡ ಕಲರು ಚೇಂಜ್ ಆಗಬೇಕು, ಯಾಕಂದರೆ ಅಕ್ಕಿ ಮತ್ತು ಹುರ್ಗಡ್ಲೆ ಎರಡನ್ನೂ ಕೂಡ ಒಟ್ಟಿಗೆ ಹಾಕ್ಕೋಬೇಕು. ಒಟ್ಟಿಗೆ ನಾವು ಪುಡಿ ಮಾಡಿ ಇಟ್ಕೋಬಹುದು. ಇದು ಕೂಡ ಕೆಂಪಾಗಿದೆ, ಇವಾಗ ತೆಗೆದು ಇಟ್ಟಿದ್ದೀನಿ. ಈಗ ಬಿಳಿ ಎಳ್ಳನ್ನು ಹುರ್ಕೋತಾ ಇದ್ದೀನಿ. ಮನೆಯಲ್ಲಿ ಶ್ರಾದ್ದ ಕಾರ್ಯ ಮಾಡುವಾಗ ಮೊದಲನೇ ಬಾರಿಗೆ ಮಾಡ್ತಾ ಇದ್ದೀರಾ ಅಂತಂದರೆ ಕಪ್ಪು ಎಳ್ಳಿಂದ ಮಾಡಿ, ಇಲ್ಲ ತುಂಬ ವರ್ಷಗಳಾಗಿದೆ ಅಂತಂದರೆ ಬಿಳಿ ಎಳ್ಳಿಂದ ಮಾಡಬೇಕಾಗಿರತ್ತೆ. ಸೊ ಹಾಗಾಗಿ ನಾನು ಕೂಡ ಇಲ್ಲಿ ಬಿಳಿ ಎಳ್ಳನ್ನು ತೊಗೊಂಡಿದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಕೆಂಬಣ್ಣ ಬರೋವರೆಗೂ ಹುರ್ಕೋಬೇಕು. ನಂತರ ಇದನ್ನೆಲ್ಲ ಪುಡಿ ಮಾಡಿ ಇಟ್ಕೊಳ್ಳೋಣ. ಇವಾಗ ಅಕ್ಕಿ ಮತ್ತು ಕಡಲೆ ಏನು ತೆಗೆದಿಟ್ಕೊಂಡಿದ್ದೆ ಅದನ್ನು ಪುಡಿ ಮಾಡಿ ಇಟ್ ಇಟ್ಕೊಂಡಿದ್ದೀನಿ. ಸ್ವಲ್ಪ ಜರಡಿ ಇಟ್ಕೊಳ್ಳಿ, ಯಾಕಂದರೆ ತರಿ ತರಿಯಾಗಿರೋದೆಲ್ಲ ಬಂದ್ಬಿಡುತ್ತಲ್ಲ, ಹಾಗಾಗಿ. ಸೊ ಈಗ ಏನೆಲ್ಲ ಬೇಕು ಅಂತ ಹೇಳಿ ನೋಡ್ಬಿಡೋಣ. ಮೈದಾ ತೊಗೊಂಡಿದ್ದೀನಿ. ಇದು ನಮಗೆ ಎಷ್ಟು ಮಾಡ್ಕೋತೀವಿ ಅದಕ್ಕೆ ಮೇಲ್ಗಡೆ ಸ್ಟಫಿಂಗಿಗೆ ಮಾಡ್ತೀವಲ್ವ, ಸೊ ಹಾಗಾಗಿ ಅದಕ್ಕೆ ಎಷ್ಟು ಬೇಕು ಅಷ್ಟು. ಹಾಗೆ ಕೊಬ್ಬರಿ ಪುಡಿ ಮಾಡಿರುವಂತಹದ್ದು, ಅಕ್ಕಿ ಎಳ್ಳನ್ನು ಅಕ್ಕಿ ಮತ್ತು ಕಡಲೆನ ಪುಡಿ ಮಾಡಿರುವಂತಹದ್ದು, ಹಾಗೆ ಬೆಲ್ಲ, ಇದಿಷ್ಟನ್ನು ತೊಗೊಂಡಿದ್ದೀನಿ. ಕೊಬ್ಬರಿನೂ ಕೂಡ ತೊಗೊಂಡಿದ್ದೀನಿ. ಇದನ್ನೆಲ್ಲ ನಾವು ಎತ್ತಿಟ್ಬಿಟ್ಟು ಇವಾಗ ಪಾಕ ಮಾಡ್ಕೊಳ್ಳೋದಕ್ಕೆ ಅಂತ ರೆಡಿ ಮಾಡ್ಕೊಳ್ಳೋಣ. ತೊಗೊಂಡಿರೋ ಅಷ್ಟು ಬೆಲ್ಲಕ್ಕೆ ನಾನಿವಾಗ ತೋರಿಸಿದ್ನಲ್ಲ ಲೋಟ, ಅದರಲ್ಲಿ ಒಂದು ಕಾಲು ಕಪ್ ಆಗುವಷ್ಟು ನೀರನ್ನು ಹಾಕಿದ್ದೀನಿ. ಸೊ ನಿಮಗೆ ಬೆಲ್ಲದ ಪಾಕ ಸ್ವಲ್ಪ ಕಡಿಮೆನೇ ಬೇಕು ಅಂತಂದರೆ ಬೆಲ್ಲನ ಕಡಿಮೆ ಮಾಡ್ಕೋಬಹುದು, ಇಲ್ಲ ನಮ್ಗೆ ಚೆನ್ನಾಗಿ ಬೆಲ್ಲದ ಪಾಕ ಇರಲಿ ಅಂತಂದರೆ ಯಥೇಚ್ಛವಾಗಿ ಹಾಕ್ಕೊಂಡು ಪಾಕನ ಮಾಡ್ಕೋಬಹುದು. ಸ್ವಲ್ಪ ಗಟ್ಟಿ ಪಾಕ ಬರೋವರೆಗೂ ನಾವು ಚೆನ್ನಾಗಿ ಕಾಯಿಸ್ಕೊಂಡು ಪಾಕ ಬಂದಿದೆ ಅಂತ ನೋಡಿದ್ಮೇಲೆ ಇದಕ್ಕೆ ಕೊಬ್ಬರಿನ ಹಾಕೊಳ್ಳೋಣ. ಕೊಬ್ಬರಿ ಚೆನ್ನಾಗಿ ಸ್ವಲ್ಪ ಘಮ ಘಮ ಅಂತ ಹೇಳಿ ಸ್ಮೆಲ್ ಬರುತ್ತೆ. ಹುರಿದಿರೋದಕ್ಕೂ ಬೆಲ್ಲದ ಪಾಕಕ್ಕೂ ನಂತರ ಇಲ್ಲಿ ನಾನು ಎಳ್ಳಿನ ಪುಡಿನ ಹಾಕೋತಾ ಇದ್ದೀನಿ. ಸೊ ಇದನ್ನು ಕೂಡ ಗಂಟಾಗಲ್ಲ ಏನೂ, ನೀಟಾಗಿ ಮಿಕ್ಸ್ ಮಾಡ್ಕೋತಾ ಬನ್ನಿ, ಚೆನ್ನಾಗಿ ಗಂಟಾಗದೇ ಇರೋ ಥರ. ಗಂಟೇನೂ ಆಗೋದಿಲ್ಲ, ಅಕ್ಕಿ ಕಡಲೆ ಎಲ್ಲ ಹಾಕ್ತೀವಲ್ವ, ಸೊ ಆದರೂ ಕೂಡ ನೋಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಬನ್ನಿ. ತಿರುಗ್ತಾನೆ ಇರಿ, ಯಾಕಂದರೆ ಬೆಲ್ಲದ ಪಾಕ ಕಾದಿರುತ್ತಲ್ವ, ತಳ ಹಿಡಿದು ಬಿಡುತ್ತೆ. ಸೊ ಹಾಗಾಗಿ ಇವಾಗ ನಾನು ಇಲ್ಲಿ ತೊಗೊಂಡಿರುವಂತಹ ಅಕ್ಕಿ ಮತ್ತು ಕಡಲೆ ಪುಡಿ ಏನಿದೆ ಇದನ್ನು ನೋಡಿ ನೋಡಿ ಹಾಕೋಬೇಕಾಗಿರುತ್ತೆ. ತೆಳುವಾಯಿತು ಅಂದರೆ ಹಾಕೋಬೇಕು, ಗಟ್ಟಿಗಾಯಿತು ಅಂದರೆ ತೀರಾ ಗಟ್ಟಿಯಾಗಿ ಹೋಗ್ಬಿಡುತ್ತೆ. ಸೊ ಹಾಗಾಗಿ ನೋಡಿಕೊಂಡು ನಮಗೆ ಎಷ್ಟು ಬೇಕಾಗಿರುತ್ತೆ ಕನ್ಸಿಸ್ಟೆನ್ಸಿ ಉಂಡೆ ಕಟ್ಟೋದಕ್ಕೆ ಆಗಬೇಕು. ಯಾಕಂದರೆ ಬೆಲ್ಲದ ಪಾಕ ಆಗಿರೋದ್ರಿಂದ ನೋಡುವಾಗ ತೆಳ್ಳಗಿರುತ್ತೆ, ಸ್ವಲ್ಪ ಹೊತ್ತು ಬಿಟ್ಟ ತಕ್ಷಣವೇ ಗಟ್ಟಿಗಾಗಿ ಹೋಗ್ಬಿಡುತ್ತೆ. ಸೊ ಹಾಗಾಗಿ ನೋಡಿಕೊಂಡು ನೀವು ಇದು ಮಾಡ್ಕೊಳ್ಳಿ. ಇದಕ್ಕೆ ನೋಡಿ ಇವಾಗ ಕರೆಕ್ಟಾಗಿ ನಾನು ತೊಗೊಂಡಿರುವಂಥ ಅಷ್ಟಕ್ಕೆ ಎಲ್ಲ ಪುಡಿನೂ ಹಾಕಿದ್ದೀನಿ. ಇದರ ಮೇಲೆ ನಾನು ಒಂದು ಎರಡು ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ ಅಷ್ಟೇ. ಚೆನ್ನಾಗಿ ಎಲ್ಲ ಬಂತು. ಇವಾಗ ಒಂದೊಂದಾಗಿ ಇದನ್ನು ಕೈಗೆ ಸ್ವಲ್ಪ ನೀರಾದರೂ ಸೋರ್ಕೊಳ್ಳಿ ಅಥವಾ ಎಣ್ಣೆ ಆದರೂ ಸೋರ್ಕೊಳ್ಳಿ, ಯಾಕಂದರೆ ತುಂಬ ಸುಡ್ತಾ ಇರುತ್ತೆ ಇದು. ಸೊ ತೆಗೆಯೋದಕ್ಕಾಗೋದಿಲ್ಲ. ಸ್ವಲ್ಪ ಉಗುರು ಬೆಚ್ಚ ಆಗ್ತಾ ಇದೆ ಅನ್ನೋವಾಗ ನೀವು ಉಂಡೆ ಕಟ್ಬಿಡಿ, ಇಲ್ಲಾಂದರೆ ತುಂಬ ಗಟ್ಟಿಯಾಗಿ ಆಗೋಗ್ಬಿಡುತ್ತೆ. ಸೊ ಹಾಗಾಗಿ ಇವಾಗ ನಾನು ಉಂಡೆ ಕಟ್ಟುತ್ತಾ ಇದ್ದೀನಿ. ಎಲ್ಲದನ್ನು ಕೂಡ ಉಂಡೆ ಕಟ್ಟಿ ಇಟ್ಕೊಳ್ಳೋಣ. ಪಿತೃಪಕ್ಷ ಹಬ್ಬನ ಮಾಡೋದಕ್ಕೆ ಈ ಚಿಕ್ಕಿನ ಉಂಡೆ, ಎಳ್ಳುಂಡೆ ಅಂತ ಏನು ಕರಿತೀವಿ, ಸೊ ಇದು ತುಂಬಾ ಮುಖ್ಯ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನು ಮೊದಲನೇ ಬಾರಿಗೆ ಟ್ರೈ ಮಾಡಿರೋದು ತುಂಬ ಚೆನ್ನಾಗಿ ಬಂತು. ಬೇರೆಯವ್ರು ಮಾಡಿರೋದನ್ನು ನೋಡ್ಕೊಂಡಿದ್ದೆ. ಸೊ ಹಾಗಾಗಿ ನನಗೂ ಕೂಡ ತುಂಬಾ ಈಸಿ ಆಯಿತು, ಚೆನ್ನಾಗಿ ಬಂತು. ಇವಾಗ ಮೈದಾನ ಕಲಿಸ್ಕೊತಾ ಇದ್ದೀನಿ. ಬಜ್ಜಿ ಹಿಟ್ಟನ್ನು ಏನು ಕಲಿಸ್ತೀವಿ ಪಕೋಡ ಮಾಡೋದಕ್ಕೆ, ಅದಕ್ಕಿಂತ ಸ್ವಲ್ಪ ಗಟ್ಟಿಯಾಗಿರಬೇಕು. ಸೊ ಇವಾಗ ನೋಡ್ತಾ ಇರ್ಬೋದು, ಇವಾಗ ನಾವು ಬಜ್ಜಿ ಹಿಟ್ಟನ್ನು ಕಲಸಿ ಎತ್ತಿದಾಗ ಅಂಟ್ಕೊಂಡಿರುತ್ತಲ್ವ, ಆ ಒಂದು ಕನ್ಸಿಸ್ಟೆನ್ಸಿ ಇರಬೇಕು. ರೆಡಿಯಾಗಿದೆ. ಇವಾಗ ನಾವು ಇದನ್ನು ಒಂದೊಂದಾಗಿ ಅದರೊಳಗಡೆ ಮೈದಾದೊಳಗಡೆ ಅಜ್ಜಿ ಇದನ್ನು ಎಣ್ಣೆಗೆ ಹಾಕೋಬೇಕು. ಮೊದಲನೇ ಬಾರಿಗೆ ನಾನು ಹಾಕ್ತಾ ಇರೋದ್ರಿಂದ ಸ್ವಲ್ಪ ಚಿಕ್ಕದಿತ್ತು, ಅದನ್ನು ಹಾಕಿ ನೋಡ್ತಾ ಇದ್ದೀನಿ. ಎಣ್ಣೆ ಕೂಡ ಚೆನ್ನಾಗಿ ಕಾದಿದೆ. ಎಣ್ಣೆನ ಚೆನ್ನಾಗಿ ಕಾಯಿಸ್ಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ಎಣ್ಣೆ ಕಾಯ್ತಾ ಕಾಯ್ತಾ ತುಂಬಾ ಸೀದೋಗ್ಬಿಡುತ್ತೆ. ಸೊ ಇವಾಗ ನೋಡ್ತಾ ಇರ್ಬೋದು, ಹಾಕಿದ ತಕ್ಷಣವೇ ಸ್ವಲ್ಪ ತಳ ಏನಿರುತ್ತೆ ಅದು ಈ ರೀತಿಯಾಗಿ ಬರುತ್ತೆ, ಕಾಮನ್ ಇದು. ಸೊ ಇವಾಗ ಚೆನ್ನಾಗಿ ನಾನು ಇದನ್ನೆಲ್ಲ ಇಷ್ಟು ಬೇಗ ಆಯಿತಾ ಅಂತ ಅನ್ಕೋಬೇಡಿ, ನಾನು ಫಾಸ್ಟ್ ಫಾರ್ವರ್ಡ್ ಮಾಡಿರೋದು. ನೀಟಾಗಿ ನೀವು ಏನು ಈ ರೀತಿ ಬಬಲ್ಸ್ ಎಲ್ಲ ಬರುತ್ತೆ ಅದೆಲ್ಲ ಕಡಿಮೆ ಆಗ್ತಾ ಬರುತ್ತೆ, ಆ ಒಂದು ಟೈಮಲ್ಲಿ ಎತ್ತಿಟ್ಕೋಬೇಕಾಗಿರುತ್ತೆ. ಸೊ ಯಾವುದೇ ರೀತಿಯಾಗಿ ಒಡೆದೋಗೋ ಅಂಥದ್ದು ಏನೂ ಆಗೋದಿಲ್ಲ, ಪಾಕ ಚೆನ್ನಾಗಿ ಕಾಯಿಸ್ಕೊಂಡಿತ್ತು ಅಂತಂದರೆ. ನೋಡ್ತಾ ಇರ್ಬೋದು ಇವಾಗ ಚಿಕ್ಕಿನ ಉಂಡೆ ರೆಡಿ ಆಯಿತು. ಮನೆಯಲ್ಲಿ ಯಾರಾದರೂ ಪಿತೃಪಕ್ಷ ಅಮಾವಾಸ್ಯೆ ಎಡೆ ಇಕ್ತಾ ಇದ್ದೀರಾ ಅಂತಂದರೆ ಈ ಒಂದು ರೆಸಿಪಿನ ಖಂಡಿತವಾಗ್ಲೂ ಮಾಡಬೇಕಾಗಿರುತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು, ಯೂಸ್ಫುಲ್ ಅನಿಸ್ತು ಅಂತಂದರೆ ತಪ್ಪದೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಕಮೆಂಟ್ ಮಾಡಿ.